ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಇದೊಂದು ಮೆಗಾ ಎಕ್ಸೆಲ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೇಳಿ ಸರ್.
ಎಷ್ಟು ಮಾಡಲ್ ಗಾಡಿ ಇದು?
2018 sir.
Owner ಎಷ್ಟಾಗಿದ್ರಣ?
Second owner sir.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಇಲ್ಲ ಇಲ್ಲ, ಫುಲ್ ಕ್ಯಾಶಲ್ಲಿ ಇದೆ.
ಓಕೆ ಓಕೆ, ಗಾಡಿ ರನ್ನಿಂಗ್ ಆಗಿದೆ ಎಷ್ಟು ಅಂದರೆ?
ಅದು 42,000 3,000 ಓಡಿದೆ ಸರ್, ಮೀಟ್ರ್ ಕಳಿಸಿದ್ದೀನಲ್ಲ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಮೆಗಾ ಎಕ್ಸೆಲ್ ಇದು?
ಹಾಂ, ಮೆಗಾ ಎಕ್ಸೆಲ್.
ಏನು ಫುಡ್ ಟ್ರಕ್ ಯಾವುದು ಇದು?
ಫುಡ್ ಟ್ರಕ್ ಮಾಡಿದ್ದಾರೆ ಸರ್ ಅವರು.
ಫುಡ್ ಟ್ರಕ್ ಮಾಡಿಸ್ಕೊಂಡಿರೋದಾ?
ಹಿಂದೆ ಕಂಟೈನರ್ ಅವರು 80,000 ಖರ್ಚು ಮಾಡಿ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ, ಒಳಗಡೆ ಐಟಮ್ ಏನಾರು ಐತಾ, ಖಾಲಿ ಇದೆಯಾ ಅದು?
ಅದು ಒಳಗಡೆ ಎಲ್ಲ ಖಾಲಿ ಇದೆ, ಬಟ್ ಡೋರ್ ಎಲ್ಲ ಇದೆ.
ಹಾಂ ಹಾಂ ಹಾಂ
IND steel ಎಲ್ಲ ಇರೋದು ಒಳಗಡೆ.
ಹಾಂ, ಟೈರ್ಗಳು?
ಟೈರ್ ನಾಲ್ಕು ಚೆನ್ನಾಗಿದೆ ಸರ್.
ಚೆನ್ನಾಗಿದಾವ. ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬೆಂಗಳೂರು ವಿಲ್ಸನ್ ಗಾರ್ಡನ್ ಹತ್ರ ಬರ್ತದೆ ಸರ್.
ಬೆಂಗಳೂರು Wilson garden. ಇದು ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ?
ಇಲ್ಲ ಸರ್, ಅದು ಒಳಗಡೆ ವೈರಿಂಗ್ ಎಲ್ಲ ಇದೆ, ಬರೀ ಅವರು UPS fit ಮಾಡ್ಕೋಬೇಕು ಅಷ್ಟೇ.
ಹಾಂ, ಹೌದಾ? UPS ಮಾಡಿಕೊಂಡ್ರೆ ರನ್ನಿಂಗ್ ಆಗುತ್ತೆ.
ಹಾ, ಲೈಟಿಂಗ್ ಗೀಟಿಂಗ್ ಎಲ್ಲ ಇದೆ.
ಬೆಂಗಳೂರಲ್ಲಿ ಲೊಕೇಶನ್?
ಹಾ, ಬೆಂಗಳೂರು ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, 3.20 ಹೇಳ್ತಾ ಇದ್ದೀನಿ, ಸ್ವಲ್ಪ ರೀಸನಬಲ್ ಕೊಟ್ಬಿಡ್ತೀನಿ ಸರ್.
3.20. ಲೋನ್ ಆಪ್ಷನ್ ಏನಾದ್ರು ಕೊಡ್ತಿದ್ದೀರಾ?
ಹಾ, ಲೋನ್ ಬೇಕಂದ್ರೆ ಮಾಡಿಸ್ಕೊಡ್ತೀನಿ ಸರ್.
ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀರಾ? 3.20 ಹೇಳ್ತಿದ್ದೀರಾ?
ಹಾ.
ನೆಗೋಷಿಯಬಲ್?
ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ಓಕೆ. ಆಯ್ತು ಆಯ್ತು, ಮಾಡ್ಕೊಡ್ತೀನಿ ಸರ್.
Thank you.